ಸಂಜೀವಿನಿ ಪರ್ವತ ತರಕ್ ಹೋದ್ ನಮ್ಮ ಬಾಸಿಗೆ ಕನ್ಫ್ಯೂಸ್ ಆಗದಿ ಕಿಡಿ ಪರ್ವತನೇ ಎತ್ಕೊಂಬಂದ್ರು. ಇನ್ನು ಅವ್ರ ಭಕ್ತ ನಾನು.
ಇವ್ನು ನೋಡಿ ಎದ್ರಕೊಂಬಂದ.
ಗಾಡಿಲ್ ಒಂಚೂರು ಆಯಿಲ್ ಇಕ್ಕಿದ್ರೇನೆ ಬಿಡಲ್ಲ ನಾನು. ಇನ್ನ ಬಾಡಿಲ್ ಬ್ಲಡ್ ಬರಂಗ್ ಮುಟ್ಟಿದ್ಯಾ, ನಿನ್ನೊಂದ್ ಬಿಡ್ತೀನಿ ನಾನಲ್ಲಿ.
Bye, love you.
Love you mint.
Love you, love you.
ಬೆಳಿಗ್ಗೆ ಒಬ್ಳು ರಾತ್ರಿ ಒಬ್ಳು ಅಂತ ಲವ್ ಮಾಡ್ತಿದ್ಯಾ, ಮುಂದೆ ನಿನ್ ಜೀವನ ಹೆಂಗಿರುತ್ತೆ ಗೊತ್ತಾ?
ಹಾಯ್, ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದ ದಿನದೇ ಈಗ ಕರ್ನಾಟಕ ಲವ್ಸ್ ಕೇರಳ ಅನ್ನೋ ಒಂದು ಅದ್ಭುತ ಟ್ರೇಲರ್ ನೋಡಿದೆ. ಸೊ ಇಲ್ಲಿ ನನ್ನ ಪಕ್ಕ ಕೂತಿರೋ ಲೋಕೇಶ್ ಅವರು ಈ ಸಿನಿಮಾಗೆ story, screenplay, dialogues plus direction and acting ಮಾಡಿದ್ದಾರೆ. ಇದು ಒಂದು ಸುಲಭದ ಕೆಲಸ ಅಲ್ಲ ಅಂತ ನನಗೂ ಗೊತ್ತು. ಬಟ್ ಈ ಒಂದು ಅಟೆಂಪ್ಟಿಗೆ ನಿಜವಾಗ್ಲೂ I appreciate all this effort that they've put. ಅವರು ಹೇಳ್ತಾ ಇದ್ರು, ಅಂದರೆ ಸುಮಾರು ಶೂಟ್ ಎಲ್ಲ ಮಾಡಿ ಬೇರೆ ಬೇರೆ OTTಗೆಲ್ಲ ಪ್ರಯತ್ನ ಪಟ್ಟರು ಅಂತ. ಬಟ್ ಧೈರ್ಯ ತೊಗೊಂಡು ಧೈರ್ಯ ಮಾಡಿ ಯೂಟ್ಯೂಬಲ್ಲಿ ಅವ್ರದ್ದೇ ಒಂದು ಚಾನಲ್ ಓಪನ್ ಮಾಡಿ ಅದರಲ್ಲೇ ರಿಲೀಸ್ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಇದನ್ನ ನೋಡಿ, ಇದನ್ನ ಅಪ್ರಿಷಿಯೇಟ್ ಮಾಡಿ, ಇದನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. And wishing this team all the very best and wishing Karnataka Loves Kerala very successful run. ಇದನ್ನ ಒಂದು ವೆಬ್ ಸೀರೀಸ್ ಆಗಿ ರಿಲೀಸ್ ಮಾಡ್ತಾ ಇದ್ದಾರೆ ಅನ್ನೋದು ಕೇಳ್ಪಟ್ಟೆ. ಸೊ ಪ್ರತಿ 16 ದಿನಕ್ಕೆ, so probably every 2 weeks ಒಂದು ಎಪಿಸೋಡ್ ರಿಲೀಸ್ ಮಾಡ್ತಾ ಇರ್ತಾರೆ. ಸೊ ಆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾರೆ, ಪ್ರತಿ ಅಪ್ಡೇಟ್ ತೊಗೊಳ್ತಾರೆ and support this wonderful team ಅಂತ ಕೇಳ್ಕೊತೀನಿ. Thank you. Karnataka loves ಕೇರಳದ ಮೊದಲನೇ ಎಪಿಸೋಡು 6ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದ್ದಾರೆ, ರಿಲೀಸ್ ಮಾಡ್ತಾ ಇದ್ದಾರೆ. So again, please watch it, subscribe ಮಾಡಿ. ಅದ್ರ ಯೂಟ್ಯೂಬಿಂದ ಬರಬೇಕಾಗಿರೋ ಪ್ರತಿ ಅಪ್ಡೇಟನ್ನು ತೊಗೊಳ್ತಾರೆ. And again, please support this lovely attempt by this team. Thank you. Publish.
Publish ಅಲ್ಲ.
All the very best.